वन्दे गौमातरम् वन्दे गौमातरम् वन्दे गौमातरम् वन्दे गौमातरम् गैया गौ मातरं शत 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 शतशतवन्दनं गौपद् गौरज पूजनम् वन्दे गौमातरम् मातरम् पढ़ियो ना कुनो गाया गायो न गोविंद बनी कानूड़ाए गोधन चार्या गया न रोमे रोमे जा सर्व देवता समाया गौ रक्षा माटे जान देशो में हिंद गायो चे संपत्ति, संपत्ति दूधे चे सरस्वती गायो ती उन्नति गौ वंदन ने गौ दर्शन छे मंगल ने गौपत छे मंगल गोमय जग आखू छे मंगलम मारी प्यारी तू चो मारी मावड़ी

आपदापर्ता लोकाभराम श्रीराम भोजो भुजो नमाम्यह गो मे पुतः संत गा वो मे सो पृष्ठ गावो मे हृदय निवाम मध्ये वसाम्यहं ಈ ಮನೆಯಲ್ಲಿ ತಮ್ಮ ಸಾನ್ನಿಧ್ಯವನ್ನು ಅನುಗ್ರಹಿಸಿರುವ ಸೀತಾರಾಮಚಂದ್ರ ಚಂದ್ರಮೋಡೀಶ್ವರ ರಾಜರಾಜೇಶ್ವರಿ ಮೊದಲಾದ ಎಲ್ಲ ದೇವತೆಗಳಿಗೆ ಗುರುಗಳಿಗೆ ಹಾಗೆಯೇ ಇಲ್ಲಿ ನಿತ್ಯ ಸಾನ್ನಿಧ್ಯವನ್ನು ಕೊಟ್ಟಿರುವಂತಹ ಈ ಮನೆಯಲ್ಲಿ ನಿತ್ಯ ಸಾನ್ನಿಧ್ಯವನ್ನು ಕೊಟ್ಟಿರುವಂಥ ಗೋ ಸಂತತಿಗೆ ಅನಂತ ಪ್ರಣಾಮಗಳನ್ನು ಮೊದಲಾಗಿ ಸಲ್ಲಿಸಿ ನಿಮ್ಮೆಲ್ಲರನ್ನೂ ಆಶೀರ್ವಚನದ ಕೆಲವು ನುಡಿಗಳ ಮೂಲಕ ಹರಸಲು ಉದ್ಯುಕ್ತರಾಗ್ತಾ ಇದ್ದೇವೆ ಎತ್ರನೋ ದಿಮಂಥನ ಘೋಷ ಎತ್ರನೋ ಲಘು ಲಘೂನಿ ಶಿಶೂನಿ ಎತ್ರನೋ ಗುರು ಗೌರವ ಪೂಜಾ ತಾನಿ ಕಿಂಬತ ಗೃಹಾಣಿ ವನಾನಿ ಅಂತ ಒಂದು ಶ್ಲೋಕ ಈ ಮನೆಗೆ ಪ್ರೇರಣೆ ಕೊಟ್ಟಿರುವಂತಹ ಒಂದು ಶ್ಲೋಕ ಅದು ಹಿಂದೆಲ್ಲೋ ಈ ಶ್ಲೋಕವನ್ನು ಹೀಗೆ ಆಶೀರ್ವಚನದಲ್ಲಿ ಉಲ್ಲೇಖ ಮಾಡಿದಾಗ ಅದನ್ನು ಪ್ರಯೋಗ ಮಾಡಿದಾಗ ಅದನ್ನು ಕೇಳಿ ಪ್ರೇರಣೆ ಪಡೆದು ಈ ಗೋಶಾಲೆಯನ್ನು ಮಾಡಿರುವಂಥದ್ದು ಯಾವುದು ಮನೆ ಮತ್ತೆ ಯಾವುದು ಮನೆ ಎಂಬುದನ್ನು ಈ ಶ್ಲೋಕ ವಿವೇಚನೆ ಮಾಡ್ತದೆ ತಾನು ಕಿಂಬತ ಗೃಹಾಣಿ ವನಾನಿ ಅದು ಮನೆಯ ಅದು ಅದು ಕಾಡು ಯಾವುದು ಅಂದ್ರೆ ಎದ್ರನೋ ನದಿಮಂಥನ ಘೋಷ ಎಲ್ಲಿ ಮೊಸರು ಕಡಿಯುವ ಸದ್ದಿಲ್ಲ ಬಹುದು ಯಾವ ಮನೆಯಲ್ಲಿ ಇಡೀ ದಿನದಲ್ಲಿ ಮೊಸರು ಕುಡಿಯುವ ಸದ್ಯ ಯಾವ ಮನೆಯಿಂದ ಹೊರಗೆ ಬರೋದಿಲ್ವೋ ಆ ಮನೆ ಮನೆಯಲ್ಲ ಎತ್ರನೋ ಲಘು ಲಘುನಿ ಶಿಶೂನಿ ಯಾವ ಮನೆಯಲ್ಲಿ ಚಿಕ್ಕ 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 ಮಕ್ಕಳು ಆಟವಾಡ್ತಾ ಇರೋದಿಲ್ವೋ ಆ ಮನೆ ಮನೆಯಲ್ಲ ಎತ್ರನೋ ಗುರು ಗೌರವ ಪೂಜ ಎಲ್ಲಿ ಗುರುಗಳಿಗೆ ಗೌರವ ಪೂಜೆ ಸಲ್ಲೋದಿಲ್ವೋ ಆ ಮನೆ ಮನೆಯಲ್ಲ ಅಂದರೆ ಒಂದು ಮನೆ ಮನೆಯನ್ನು ತಗಬೇಕಾದ್ರೆ ಈ ಮೂರು ಸಂಗತಿಗಳು ಬೇಕು ಎಂಬುದಾಗಿ ನಮ್ಮ ಹಿರಿಯರು ಹೇಳಿರುವಂಥದ್ದು ಒಂದು ಗೋವುಗಳು ಬೇಕು ಈಗ ಮೊಸರು ಕಡಿಯುವ ಸದ್ದು ಬರಬೇಕು ಅಂದರೆ ಮೊದಲು ಮೊಸರೊಂದು ಬೇಕು ಮೊಸರು ಇದ್ದ ಮೇಲೆ ಮೊಸರು ಕಡಿಯುವಂಥದ್ದು ಮೊಸರು ಬೇಕು ಅಂದರೆ ಅದಕ್ಕೆ ಮೊದಲು ಹಾಲು ಬೇಕು ಹಾಲು ಬೇಕು ಅಂದರೆ ಹಸುಗಳು ಬೇಕು ಹಾಗಾಗಿ ಹಸು ಬೇಕು ಮನೆಯಲ್ಲಿ ಅನ್ನೋದನ್ನ ಈ ರೀತಿಯಲ್ಲಿ ಕಾರ್ಯ ನಿರೂಪಣೆ ಮಾಡಿರುವಂಥದ್ದು ಒಂದು ಮನೆ ಮನೆ ತಮಿಸ್ಕೊಳ್ಬೇಕಾದ್ರೆ ಗೋವು ಬೇಕು ಅಂದ್ರೆ ಗೋವು ಅನ್ನೋದು ಕುಟುಂಬದ ಒಂದು ಭಾಗವೇ ಹೌದು ಈಗ ಅಜ್ಜ ಅಜ್ಜಿ ತಂದೆ ತಾಯಿ ಮಕ್ಕಳು ಎಲ್ಲ ಇದ್ದ ಹಾಗೆ ಗೋವುಗಳು ಅನಿವಾರ್ಯವಾಗಿರುವಂತ ಭಾಗ ಒಂದು ಮನೆಗೆ ಬೇಕೇ ಬೇಕು ಯಾಕಂದ್ರೆ ಒಂದು ಮನೆ ಶುದ್ಧವಾಗಿ ಉಳಿಬೇಕು ಅಂದ್ರೆ ಗೋವು ಬೇಕು ಒಂದು ಮನೆ ಅಲ್ಲಿ ಭಗವಂತನ ಸಾನ್ನಿಧ್ಯ ಬರಬೇಕು ಅಂದ್ರೆ ಗೋವು ಬೇಕು ಒಂದು ಮನೆಯಲ್ಲಿ ಸಾತ್ವಿಕತೆ ತುಂಬ ತುಡುಕಬೇಕು ಅಂದ್ರೆ ಇರಬೇಕು ಹಲವು ಶುಭಗಳು ಗೋವು ಅಂದ್ರೆ ಶುಭಗಳ ಒಂದು ಸಮಾಹಾರ ಅಂತ ಅನೇಕ ಶುಭಗಳು ಸೇರಿರ್ತಕ್ಕಂಥದ್ದು ಹಾಗಾಗಿ ಯಾರಿಗೆಲ್ಲ ಶುಭ ಶುಭದ ಅಪೇಕ್ಷೆ ಇದೆಯೋ ಗೋವನ್ನು ಇಟ್ಕೊಳ್ಬೇಕು ಸಾಕಬೇಕು ಅಂತ ಎಲ್ಲಿಯೋ ಗೋವಿದೆ ಹಾಲು ನಮ್ಮ ಮನೆಗೆ ಬರ್ತದೆ ಅಲ್ಲ ನಮ್ಮ ಮನೆ ಗೋವಿನ ಹಾಲನ್ನು ನಾವು ಕುಡಿತೇವೆ ಎಂದು ಹಾಗಿರ್ಬೇಕು ಅನ್ನೋದಕ್ಕೆ ಮೊಟ್ಟ ಮೊದಲನೇದಾಗಿ ಇತರರು ಧ್ವಜವಂತನ ಗೋಶಾಲ ಶಬ್ದವನ್ನ ಹೇಳಿರುವಂಥದ್ದು ನಮ್ಮ ಸಂಸ್ಕೃತಿಯೇ ಆಗಿದೆ ನಮ್ಮ ಸಂಸ್ಕೃತಿಯಲ್ಲಿ ಎಲ್ಲಿಂದ ಎಲ್ಲಿಗೆ ಹೋದರೂ ಕೂಡ ಅಲ್ಲಿ ಗೋವಿನ ಅಗತ್ಯ ಬರ್ತದೆ ಅಂತ ನಮ್ಮ ಭಾರತೀಯ ಸಂಸ್ಕೃತಿಯ ಪ್ರಕಾರ ಇರ್ತೀರಿ ಅಂದರೆ ಗೋವಿಂದ ಎರಕ್ಕೂ ಆಗೋದಿಲ್ಲ ನಮಗೆ ಪಂಚಗಭೆ ಬೇಕು ಪಂಚಾಮೃತ ಬೇಕು ಅಲ್ಲಿಂದ ಆರಂಭ ಮಾಡಿ ಯಾರಾದರೂ ಗತಿಸ್ತಾರೆ ಅಂದರೆ ಗೋದಾನ ಮಾಡಬೇಕು ಅಲ್ಲಿಯೂ ಕೂಡ ಅಲ್ಲಿವರೆಗೂ ಪ್ರತಿಯೊಂದಕ್ಕೂ ಗೋವು ಬೇಕು ಅದರಿಂದ ಯಾವ ಕಾಯ್ದೆವು ಕೂಡ ಆಗೋದಿಲ್ಲ ಭಾರತೀಯ ಆಹಾರ ಪದ್ಧತಿಯಲ್ಲಿ ಘೃತ ತುಪ್ಪ ಇರದೇ ಆಹಾರವೇ ಇಲ್ಲ ಅಂತ ಲೆಕ್ಕ ಪ್ರತಿಯೊಂದಕ್ಕೂ ತುಪ್ಪ ಬೇಕು ತುಪ್ಪಕ್ಕೆ ಅನ್ನ ಶುದ್ಧಿ ಅದೇ ಅದ್ರ ಅನ್ನ ಶುದ್ಧಿ ಈಗ ನೀವು ಅಡಿಗೆ ಮಾಡಿದ ಮೇಲೆ ಅನ್ನ ಸಿದ್ಧವಾದ ಮೇಲೆ ಅನ್ನ ಅಂದರೆ ಎಲ್ಲಕ್ಕೂ ಅನ್ನ ಅಂತ ಹೆಸರು ನಮ್ಮ ಸಂಸ್ಕೃತಿಯಲ್ಲಿ ಈ ಅಕ್ಕಿಯಿಂದ ಮಾಡಿದಕ್ಕೆ ಮಾತ್ರ ಅಂತ ತಿನ್ನುವುದೆಲ್ಲವೂ ಕೂಡ ಅನ್ನವೇ ಅಂತ ಈಗ ಮುಖ್ಯವಾಗಿ ನೀವು ಅಕ್ಕಿಯಿಂದ ಆಶನ ಮಾಡ್ತಿರಲ್ಲ ಅನ್ನ ಮಾಡ್ತಿರಲ್ಲ ಚೂರು ತುಪ್ಪ ಹಾಕಬೇಕು ಅದ್ಯಾಕಂದ್ರೆ ದೋಷ ಬಿಲ್ಲದೆ ಇರ್ತಕ್ಕಂಥ ಆಹಾರವೇ ಇಲ್ವಂತೆ ಪ್ರತಿಯೊಂದು ಆಹಾರದಲ್ಲಿ ದೋಷ ಇದ್ದೇ ಇದೆ ದೋಷವನ್ನು ಹುಂಗಾಡ್ಸೋ ಶಕ್ತಿ ಕೃತಕ್ಕೆ ಇರುವಂತದ್ದು ಅಂತ ಹಾಗೆ ನಮ್ಮಲ್ಲಿ ಈಗ ಸಾರು ಸಾಂಬಾರು ಪಾಯಸ ಇಂಥದ್ದಿದೆ ತುಪ್ಪ ಊಟ ಊಟಕ್ಕೆ ಕೂಡ ಬಳಕೆ ಹೋಗಿ ಕೂಡ ಇರೋದ್ ಅಡುಗೆ ಮಾಡುವಾಗ ಹೇಗೂ ಬೇಕು ಇನ್ನು ಬೇರೆ ವಸ್ತುಗಳು ಈಗ ತಂಬುಳಿ ಇದೆ ಮಜ್ಜಿಗೆ ಹಾಕ್ತಾರು ಮಜ್ಜಿಗೆ ಹುಳಿ ಇದೆ ಮಜ್ಜಿಗೆ ಅದಕ್ಕೆ ನೀವು ಒಂದು ತುಪ್ಪವನ್ನು ಅಥವಾ ಮಜ್ಜಿಗೆಯನ್ನು ಒಂದು ಗೋ ಪ್ರಸಾದವನ್ನು ಹಾಕಿದ್ರೆ ಮಾತ್ರವೇ ಅದಕ್ಕೆ ತಿನ್ನುವ ಅರ್ಹತೆ ಬರುವಂಥದ್ದು ಅದು ಅಮೃತ ಆಗುವಂಥದ್ದು ಆಗಲೇ ಹೀಗೆ ಸರ್ವತ್ರ ಗೋವಿನ ಅಗತ್ಯ ಇದೆ ಅಂತ ಅದರಿಂದಾಗಿ ಅದರ ಅನುಗ್ರಹದ ಅಗತ್ಯ ಇದೆ ಅಂತ ಈಗ ಅಲ್ಲಿ ಹೋಗಿ ಈಗ ಶಾಂಪೇಟ್ ಪ್ರಸ್ತಾಪ ಹಾಗೆ ನೀವು ನಿಜವಾಗಿ ಹೋದ್ರು ನೀವು ಗೋವಿನ ಬಳಿಯಲ್ಲಿ ಹೋಗಿ ನಿವೇದನ ಮಾಡಿದರೆ ಮೂವತ್ ಮೂರು ಕೋಟಿ ದೇವತೆಗಳು ಕಳಿಸ್ತವೆ ಪರಮಾತ್ಮ ಕೂಡ ಕೇಳಿಸ್ತದೆ ಯಾಕಂದ್ರೆ ಎಲ್ಲರೂ ನೆಲೆಸಿರ್ತಾರೆ ನೆಲೆಸಿರುವಂತದ್ದು ಹಾಗಾಗಿ ಪರಂಪರೆ ಹೇಗಿದೆ ಅಂದರೆ ನಂದಿಯ ಕಿವಿಯಲ್ಲಿ ಹೇಳು ಯಾವುದೇ ನಂದಿಯ ಬಲಗಿವಿಯಲ್ಲಿ ಹೋಗಿ ನಿನ್ನ ಜೀವನದ ಕಷ್ಟಗಳನ್ನು ಹೇಳು ದೇವರೇ ಕೇಳ್ತಾನೆ ನಿನ್ನ ಮೊರೆಯನ್ನು ನಿನ್ನ ಪ್ರಾರ್ಥನೆ ಏನು ಅಂತ ಈ ಮನೆ ಅದನ್ನು ಜಾರಿ ಮಾಡಿದೆ ಈ ಮನೆಯಲ್ಲಿ ಗೋವುಗಳೇ ಸಾನ್ನಿಧ್ಯ ಗೋವುಗಳೇ ದೇವತೆಗಳು ಅಲ್ಲಿಂದ ಕಷ್ಟಗಳ ಪರಿಹಾರ ಅಂತ ಮನೆಯವರಿಗೆ ಮಾತ್ರ ಅಲ್ಲ ಬೇರೆಯವರಿಗೂ ಕೂಡ ಹಾಗಾಗಿ ದೇವಸ್ಥಾನದ ಸ್ಥಾನ ಇಲ್ಲಿ ಗೋವುಗಳಿಗೆ ಸಂದಿರುವಂತಹದ್ದು ತುಂಬಾ ಮುಖ್ಯವಾಗಿ ಒಂದು ಮನೆಯಲ್ಲಿ ಗೋವುಗಳು ಬೇಕು ಒಂದು ಮನೆಯಲ್ಲಿ ಮಕ್ಕಳು ಬೇಕು ಲಘು ಲಘುವನೇ ಶಿಶುವನೇ ಚಿಕ್ಕ ಚಿಕ್ಕ ಮಕ್ಕಳು ಯಾವಾಗಲೂ ಇರ್ಬೇಕಂತೆ ಯಾಕೆಂದ್ರೆ ಒಂದು ಮನೆ ಪೂರ್ಣ ಆಗ್ಬೇಕಾದ್ರೆ ಅಜ್ಜ ಅಜ್ಜಿಯೂ ಇರ್ಬೇಕು ಚಿಕ್ಕ ಮಕ್ಕಳು ಇರ್ಬೇಕು ಈ ಮನೆಯಲ್ಲಿ ಹಾಗೆ ಸಣ್ಣ ವಯಸ್ಸಿನವರು ಇರ್ಬೇಕು ತುಂಬಾ ವಯಸ್ಸಾದವರು ಕೂಡ ಇರಬೇಕು ಈಗ ಅಂತ ಅದನ್ನು ನಾವು ಕಾಣ್ತಾನೆ ಇಲ್ಲ ದುರಂತ ಅಂದ್ರೆ ಈಗಿನ ಪೀಳಿಗೆ ಹೇಗಿದೆ ಅಂದ್ರೆ ಹಿರಿಯರ ಬಗ್ಗೆ ಹಿರಿಯರ ಬಗ್ಗೆಯೂ ತಾತ್ಸಾರ ಕಿರಿಯರ ಬಗ್ಗೆಯೂ ತಾತ್ಸಾರ ಈಗಿನ ಈಗಿನ ತಲೆಮಾರು ಹೇಗಿದೆ ಅಂದ್ರೆ ಮುದುಕರು ಬೇಡ ಅವರು ವೃದ್ಧಾಶ್ರಮಕ್ಕೆ ಹೋಗ್ಬೇಕು ಅಂತ ಪರಿಸ್ಥಿತಿ ಇದೆ ಅಂತ ಮನೆಯಲ್ಲಿ ಅವರು ಇರಲೇಬಾರ್ದು ಇದ್ರೆ ತುಂಬಾ ತುಚ್ಛವಾಗಿ ನೋಡ್ತಕ್ಕಂತ ವಾತಾವರಣಗಳು ಇರ್ತವೆ ಅಲ್ಲಿ ಅವರಾಗಿ ಅವ್ರ ಮನೆಯಿಂದ ಹೊರಗಡೆ ಹೋಗ್ಬೇಕು ಅನ್ನುವಂಥ ಸ್ಥಿತಿ ಇರ್ತದೆ ತುಂಬಾ ದುಃಖದಲ್ಲಿ ಇರ್ತಾರೆ ಎಷ್ಟೋ ಬಾರಿ ಅದನ್ನು ನಾವು ಕಾಣ್ತೇವೆ ಸಮಾಜದಲ್ಲಿ ಹಾಗಾಗಿ ಹಿರಿಯರ ಬಗ್ಗೆ ಒಂದು ಒಂದು ಅವಗಣನೆ ತಾತ್ಸಾರ ಹಿರಿಯರ ಬಗ್ಗೆ ಅಂದ್ರೆ ಮಕ್ಕಳ ಬಗ್ಗೆ ತಾತ್ಸಾರ ಅಂತ ಮಕ್ಕಳು ಬೇಡ ಎನ್ನುವ ಒಂದು ಭಾವನೆ ಅಥವಾ ಮಕ್ಕಳು ಹೆಚ್ಚು ಬೇಡ ಅಂತ ಈ ಒಂದು ತಲೆಮಾರಿನಿಂದ ಹಾಗಿತ್ತು ಹೆಚ್ಚಿಗೆ ಮಕ್ಕಳು ಬೇಡ ಅಂತ ಈಗ ಮಕ್ಕಳೇ ಬೇಡ ಅಂತ ಏನು ಪದುವೆನೆ ಬೇಡ ಅಂತ ಎನ್ನುವ ಹಾಗೆ ಈಗ ಹೋಗ್ತಾ ಇರುವಂಥದ್ದು ಹಾಗಾಗಿ ನಮಗೆ ಆನಂದವನ್ನು ಯಾವುದು ಕೊಡ್ತದೋ ಜ್ಞಾನವನ್ನು ಯಾವುದು ಕೊಡ್ತದೋ ಅದೆರಡು ಬೇಡ ಅಂತ ದೇವರು ಜ್ಞಾನಾನಂದ ಸ್ವರೂಪರಂತೆ ಜ್ಞಾನಮಯ ಆನಂದಮಯ ಅಂತ ಹಿರಿಯರು ಅಂದ್ರೆ ಜ್ಞಾನ ಅದು ಅಂತ ವಯಸ್ಸಾದವರು ಅಂದ್ರೆ ಜ್ಞಾನ ಅದು ಮಕ್ಕಳು ಅಂದ್ರೆ ಆನಂದ ಚಿಕ್ಕ ಮಕ್ಕಳು ಅಂತ ಅಂತ ಈಗ ಎರಡು ಸೇರಿದ್ರು ದೇವರೇ ದೇವರ ಸ್ವರೂಪ ಜ್ಞಾನ ಮತ್ತು ಆನಂದ ಅಂದ್ರೆ ದೇವರು ಭಗವಂತ ಸಾಕ್ಷಾತ್ಕಾರ ಜ್ಞಾನಾನಂದಮಯಂ ದೇವ್ ಹೇಳಿರ್ಬೋದು ನೀವು ಅಂತ ಅಂದ್ರೆ ಅದೆರಡು ನಮ್ಗೆ ಬೇಡ ಹೊತ್ತು ಎತ್ರನೋ ಲಘು ಲಘುನಿ ಶಿಶೋನಿ ಚಿಕ್ಕ ಚಿಕ್ಕ ಮಕ್ಕಳು ಕೊನೆಯದಾಗಿ ಗುರು ಗೌರವ ಪೂಜಾ ಗುರುವಿಗೆ ಗೌರವ ಸಲ್ಲಬೇಕು ಮತ್ತು ಪೂಜೆ ಸಲ್ಲಬೇಕು ಗೃಹಸ್ಥಾಶ್ರಮವನ್ನು ವರ್ಣನೆ ಮಾಡುವಾಗ ಗೃಹಸ್ಥಾಶ್ರಮದ ಅನೇಕ ಲಕ್ಷಣಗಳನ್ನು ಹೇಳುವಾಗ ಸಾಧೋ ಸಂಗಮ ಉಪಾಸತೆ ಎಲ್ಲಿ ಸತ್ಸಂಗ ಇಲ್ಲವೋ ಅದು ಗೃಹಸ್ಥಾಶ್ರಮ ಅಲ್ಲ ಸಾಧುಗಳು ಬರಬೇಕು ಸಂತರು ಬರಬೇಕು ಮನೆಗೆ ಗುರುಗಳು ಬರಬೇಕು ಹಾಗಿದ್ರೆ ಗೃಹಸ್ಥಾಶ್ರಮ ಪೂರ್ಣ ಅಂತ ಹಾಗಾಗಿ ಧನ್ಯವಾದ ಗೃಹಸ್ಥಾಶ್ರಮ ಅಂತ ವರ್ಣ ಕೊಡಬೇಕಾದ್ರೆ ಇದನ್ನು ಹೇಳ್ತಾರೆ ಸಾಧುವ ಸಂಗಮ ಗುರು ಬೇಕು ಸಾಧುಗಳು ಬೇಕು ಸತ್ಪುರುಷರು ಬೇಕು ಅಂತ ಅದೆಲ್ಲವೂ ದುರ್ಲಭ ಆಗ್ತಾ ಇದೆ ಇವತ್ತು ಅಂತ ಈ ಲಕ್ಷಣಗಳು ಎಷ್ಟು ಮನಗಳಿದ್ದಾವೆ ನೀವು ಆಲೋಚನೆ ಮಾಡ್ತೀನಿ ಎಷ್ಟು ಮನಗಳು ಇದಕ್ಕೆ ಸಿಗ್ತವೆ ಇಲ್ಲ ಇವತ್ತು ಈ ಮೂರು ಸೇರಿದೆ ಇವತ್ತು ಇಲ್ಲಿ ಗೋವುಗಳು ನಿತ್ಯ ಸಾನ್ನಿತ್ಯ ಗುರುಗಳು ನಿತ್ಯ ನೆನೆಸುವಂತ ಮನೆ ಇದು ಕೂಡ ಗುರುಗಳಿವೆ ಯಾಕೆಂದ್ರೆ ಯಾವಾಗಲೂ ಗುರುಸ್ಮರಣೆ ಮಾಡ್ತಕ್ಕಂಥ ಮನೆಯ ಹೋದಿದ್ದು ಇವತ್ತು ವಿಶೇಷವಾಗಿ ಗುರು ಪರಂಪರೆಯನ್ನು ಗುರುಪೀಠವನ್ನು ಇಲ್ಲಿಗೆ ಬರಮಾಡಿಕೊಂಡು ಸೇವೆ ಮಾಡ್ತಾ ಇದ್ದಾರೆ ಚಿಕ್ಕ ಚಿಕ್ಕ ಮಕ್ಕಳು ನಮ್ಮಲ್ಲಿ ಒಬ್ಬ ಇಲ್ಲಿಯ ಯಾರ ಸಲುವಾಗಿ ಗುರು ಭಿಕ್ಷೆ ನೆರವೇರ್ತಾ ಇದೀವ ಯಾರ ಸಲುವಾಗಿ ಪ್ರಾರ್ಥನೆ ಆಗಿತ್ತು ಆತ ನಮ್ಮ ಗುರುಕುಲದ ವಿದ್ಯಾರ್ಥಿ ಅಶೋಕಿಯ ಗುರುಕುಲದ ವಿದ್ಯಾರ್ಥಿ ಅಲ್ಲಿ ಬಂದು ಆತ ಅಧ್ಯಯನ ಮಾಡ್ತಾ ಇರುವಂತ ಹಾಗಾಗಿ ಮಕ್ಕಳು ಕೂಡ ಇದ್ದಾರೆ ಅಂತ ಅನೇಕ ಮಕ್ಕಳು ಇರತಕ್ಕಂತ ಒಂದು ಮನೆ ಅಂತೆ ನಮ್ಮ ದಕ್ಷಿಣ ಕನ್ನಡದ ಭಾಷೆ ಹತ್ತು ಸಮಸ್ತರು ಅಂತ ಭಾಷೆ ಬಳಸ್ತಾರೆ ದಕ್ಷಿಣ ಕನ್ನಡದಲ್ಲಿ ಈ ಮನೆ ಹತ್ತು ಸಮಸ್ತರ ಮನೆ ಹೋದ ಯಾಕೆಂದ್ರೆ ಹತ್ತು ಹತ್ತು ಮಂದಿ ಇದ್ದಾರೆ ಮನೆಯಲ್ಲಿ ಅಂತ ಇಬ್ಬರು ಎರಡು ಇಬ್ಬರು ಇರುವಂಥದ್ದು ಮೂರು ಇರುವಂಥದ್ದು ಒಬ್ಬರೇ ಇರುವಂಥದ್ದು ಎಷ್ಟೋ ಮನೆಗಳಲ್ಲಿ ಇವತ್ತು ಯಾರೋ ಒಂದು ಮುದುಕನ ಮುದುಕಿಯೋ ಒಬ್ಬರೇ ಇರುವಂತ ಮನೆಗಳು ಎಷ್ಟು ನಿಮಗೆ ಸಿಕ್ತಾ ಇದೆ ಲೆಕ್ಕ ಹಾಕಲಿಕ್ಕೆ ಸಾಧ್ಯ ಇಲ್ಲ ಅಷ್ಟು ಮನೆಗಳು ಹಾಕಿದ್ದಾರೆ ಒಬ್ಬರೇ ಇರ್ತಾರೆ ಇಡೀ ಮನೆಯಲ್ಲಿ ಅಂತ ದೊಡ್ಡ ಮನೆ ತೋಟ ಇದೆ ಎಲ್ಲ ಇದೆ ಒಬ್ಬರೇ ಇರುವಂಥವ್ರು ವಯಸ್ಸಾದವರು ಅಂದ್ರೆ ಹತ್ತು ಮಂದಿ ಇರುವಂತ ಮನೆ ಇದು ಇದು ತುಂಬಾ ಅಪರೂಪ ಅಂತ ಅವಿಭಕ್ತ ಕುಟುಂಬಗಳಿಲ್ಲ ಎಲ್ಲ ಹರಿದ ಮಂಚ ಮುಳಗಿರುವಂತದ್ದು ಚೂರ್ ಚೂರ್ ಚೂರು ಬೇರೆ ಬೇರೆ ಆಗ್ತಾ ನಾವು ನಾವದನ್ನ ಯಾವಾಗಲೂ ನೆನಪಾಡ್ಕೊಳ್ತಾ ಇರ್ತದೆ ಒಂದು ಒಂದ್ ಕಾಲದಲ್ಲಿ ಹೇಗೆ ಅಂದ್ರೆ ಅಜ್ಜಂದಿರು ಚಿಕ್ಕ ಅಜ್ಜಂದಿರು ದೊಡ್ಡ ಜಂದಿರು ಎಲ್ಲ ಇರುವ ಕಾಲ ಒಂದ್ ಕಾಲ ಇತ್ತು ಒಂದು ಮನೆ ಅಂದ್ರೆ ಒಂದು ಸಂಸ್ಥಾನ ಇತ್ತು ಹಾಗೆ ಹಾಗೆ ಒಂದು ಮನೆಯಲ್ಲಿ ನೂರಾರು ಮಂದಿ ಇರ್ತಕ್ಕಂಥ ಕಾಲವೂ ಇತ್ತು ಅಂತ ಕೂಡ್ಕೊಂಡಿರುವಂಥದ್ದು ಎಲ್ಲವೂ ಕೂಡ ಅಂತ ವಿಭಾಗ ಆಗ್ತಿರ್ಲಿಲ್ಲ ಹಾಗಾಗಿ ಮನೆಯಲ್ಲಿ ದೇವ್ರ ಪೂಜೆ ನಿಂತಿರ್ಲಿಲ್ಲ ನಿರಂತರವಾಗಿ ದೇವ್ರ ಪೂಜೆ ನಡೀತಾ ಇತ್ತು ಹೋ ಸಾಹೇಬ ನಿಂತಿರ್ಲಿಲ್ಲ ಇವತ್ತು ಯಾಕೆ ಹೋಗ ಬೇಡ ಅಂದ್ರೆ ಯಾರು ನೋಡುವವರು ಅಥವಾ ಯಾಕೆ ದೇವರು ಬೇಡ ಅಂದ್ರೆ ಮನೇಲಿ ನಿಲ್ಲದೇ ಇರುವಾಗ ಏನ್ ಮಾಡೋದು ಆಶೋಚ ಬಂದಾಗ ಏನ್ ಮಾಡೋದು ಅಂದ್ರೆ ಏನು ಪರಿಹಾರ ಇವತ್ತು ಆಶೋಚ ಬಂದಾಗ ಇಲ್ಲ ಅಂತಷ್ಟೇ ಹೊರತು ಸರಿಯಾದ ಪರಿಹಾರ ಇಲ್ಲ ಅದಕ್ಕೆ ಇವತ್ತು ಅಂತ ಸಂದರ್ಭ ಇದೆ ಆದ್ರೆ ಆ ಕಾಲದಲ್ಲಿ ಒಬ್ರಲ್ಲ ಒಬ್ರು ಪೂಜೆ ಮಾಡೋಕೆ ಸಾಧ್ಯ ಇತ್ತು ಆಶೋಚದ ಹತ್ತದರ ಮನೆಗಳು ಇರ್ತಾ ಇದ್ವು ಅವ್ರು ಬಂದು ಪೂಜೆ ಮಾಡ್ತಾ ಇದ್ರು ಅಂತ ಸಂದರ್ಭ ಇರ್ತಿತ್ತು ಅಂತ ಇವತ್ತು ಅದಕ್ಕೆ ಅವಕಾಶವೇ ಇದೆ ಅಂತಕ್ಕಂಥ ಒಂದು ಪರಿಸ್ಥಿತಿ ಅದಾಗ ಒಂದ್ ಕಾಲದಲ್ಲಿ ಎಲ್ಲ ಬೇಕು ಅಜ್ಜ ಅಜ್ಜಿ ಬೇಕು ಅಪ್ಪ ಅಮ್ಮ ಬೇಕು ಅಣ್ಣ ತಮ್ಮ ಬೇಕು ಅಕ್ಕ ತಂಗಿ ಬೇಕು ನೆಂಟರು ಇಷ್ಟ್ರು ಬೇಕು ಅನ್ನೋ ಕಾಲ ಬಂದಿತ್ತು ಅಲ್ಲಿಂದ ಅದು ಚಿಕ್ಕದಾಗಿ ಚಿಕ್ಕದಾಗಿ ಅದು ನಾನು ನನ್ನ ತಂದೆ ತಾಯಿ ನನ್ನ ಮಕ್ಕಳು ಅಂತ ಆಮೇಲೆ ನಾನು ನನ್ನ ಮಕ್ಕಳು ಅಂತ ನಾನು ನನ್ನ ಹೆಂಡತಿ ನನ್ನ ಮಕ್ಕಳು ಅಂತ ಅಲ್ಲಿಗೆ ಬಂತು ಆಮೇಲೆ ನಾನು ನನ್ನ ಹೆಂಡತಿ ಅಂತ ಮಾತ್ರ ಮಕ್ಕಳು ಬೇಡವಲ್ಲ ಹಾಗಾಗಿ ನಾನು ನನ್ನ ಹೆಂಡತಿ ಅಂತ ಮಾತ್ರ ಆಮೇಲೆ ನಾನು ನಾನೇ ನೀನು ನೀನೆ ಅಂತ ನಿನ್ನಷ್ಟಕ್ಕೆ ನೀನು ನನ್ನಷ್ಟಕ್ಕೆ ನಾನು ಹೋಗಲಿ ಒಬ್ಬ ಹುಡುಗನಲ್ಲ ಒಬ್ಬನಾದ್ರೂ ಹುಡುಗನ ಅದೇ ಎರಡು ಅಂತ ನಿನ್ನೆ ನಾನು ಬೇರೆ ಇವತ್ತಿನ ನಾನು ಬೇರೆ ಸ್ಪ್ಲಿಟ್ ಪ್ರಶ್ನ ಅಂತ ಹೇಳ್ತಾರೆ ನೋಡಿ ಇದೊಂದೇ ಎರಡು ಭಾಗ ಅಂತ ನನ್ನೊಳಗೆ ಜಗಳ ನನ್ನೊಳಗೆ ಒಂದು ಕಲಹ ಅಂತ ಅಂತ ಪರಿಸ್ಥಿತಿ ಇದೆ ಇವತ್ತು ನನಗೆ ಎಲ್ಲ ವಿಘಟನೆ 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 ಹರಿದು ಹಂಚಿ ಹೋಗುವಂಥದ್ದು ಅಂತ ಕೂಡಿಕೊಳ್ಳೋದು ಯಾವಾಗ ತುಂಬಿಕೊಳ್ಳೋದು ಯಾವಾಗ ಅಂತ ಅದಕ್ಕೂ ಕೂಡ ಇದೆ ಆದರ್ಶ ಇದೆಯಲ್ಲ ಅದು ನಮಗೆ ತುಂಬಾ ಒಂದು ಸಂತೋಷವನ್ನ ಕೊಡುವಂಥದ್ದು ಅಂತ ಆಗ್ಬೇಕು ಒಬ್ರಿಗೊಬ್ರು ಹೌದು ಅಣ್ಣ ತಮ್ಮ ಅಕ್ಕ ತಂಗಿ ಅಥವಾ ಒಂದು ಇಡೀ ದೊಡ್ಡ ಕುಟುಂಬ ಒಟ್ಟಿಗೆ ಇದ್ದಾಗೆಲ್ಲೋ ಒಂದು ಮಾತು ಬರ್ಬೋದು ಒಂದು ಮಾತು ಹೋಗ್ಬೋದು ಇರ್ಲಿ ಬಿಡು ಏನೀಗ ಮತ್ತೆ ಹೊಂದ್ಕೊಂಡು ಹೋಗೋಣ ಅಂತ ಈ ಮನಸ್ಥಿತಿ ಬೇಕು ಅಂತ ನಾವು ಶಾಲೆಗೆ ಹೋಗ್ತೇವೆ ಶಾಲೆಯಲ್ಲಿ ಸ್ನೇಹಿತರು ಇರ್ತಾರೆ ಹಾಗೆ ದುಶ್ಮನಗಳು ಇರ್ತಾರೆ ಶಾಲೆಯಲ್ಲಿ ಅಲ್ವಾ ಆಗದೆ ಇರಬಹುದು ಅವ್ರಿಗೆ ನಾವು ಶಾಲೆ ಬಿಡ್ತೇವೆ ಏನು ಏನಿಲ್ಲ ಅಲ್ವಾ ಇವತ್ತೇನೋ ಒಂದು ಜಗಳ ಆಗ್ತದೆ ನಾಳೆ ಪುನಃ ರಾಜ್ಯ ಆಗ್ತದೆ ಅಲ್ವಾ ಅಥವಾ ಒಂದು ಆಫೀಸಲ್ಲಿ ಕೆಲಸ ಮಾಡ್ತಾ ಇದ್ರೆ ಅಲ್ಲಿ ಏನು ಎಲ್ರೂ ಹೊಂದಾಣಿಕೆಯಲ್ಲಿ ಇರ್ತಾರ ಏನಿಲ್ಲ ಅಲ್ಲಿ ನಮ್ಮ ಬೇರೆಧಿಕಾರಿ ಸಿಂಹ ಸ್ವಪ್ನವೇ ಹೋಗಿ ಬಯಸ್ಕೊಳ್ಳೋದಕ್ಕೆ ಹೋಗೋದು ಅಲ್ಲಿಗೆ ಅಂತ ಪರಿಸ್ಥಿತಿ ಇರ್ತದಲ್ವಾ ಈಗ ನಾವಂತೂ ಬಹಳ ಕಡಿಮೆ ಕೇಳಿದ್ವಿ ತಮ್ಮ ಮೇಲಧಿಕಾರಿಗಳ ಬಗ್ಗೆ ಒಳ್ಳೆ ಮಾತಾಡುವಂತವ್ರನ್ನ ತುಂಬಾ ಕಡಿಮೆ ಎಲ್ಲರೂ ನಾವ್ ಎಲ್ರು ಮೇಲಧಿಕಾರಿಗಳು ಅಂದ್ರೆ ಹಿಡಿ ಶಾಪ ಹಾಕೋರೆ ಅಂತ ಹೋಗೋದಿಲ್ವಾ ಯಾಕೆ ನಾವು ಹಾಗೆ ಹೊಂದ್ಕೊಂಡು ಹೋಗಬಾರದು ಅಂತ ಒಂದು ಹಿಂದಿನ ಕಾಲದಲ್ಲಿ ಬಸ್ ನಲ್ಲಿ ಪ್ರಯಾಣಗಳು ಜಾಸ್ತಿ ಇರ್ತಿತ್ತು ಪಕ್ಕದಲ್ಲಿ ಯಾರು ಕೂತ್ಕೊಳ್ತಾರೆ ಅಥವಾ ಯಾರು ನಿಂತ್ಕೊಂಡಿರ್ತಾರೆ ಅಲ್ಲಿ ಹೊಂದಾಣಕ್ಕೆ ಇರ್ತದೆ ಅಂತೇನಿಲ್ಲ ಒಟ್ಟಿಗೆ ಪ್ರಯಾಣ ಮಾಡೋದಿಲ್ವಾ ಅಂತ ಹಾಗೆ ಒಂದು ಮನೆಯಲ್ಲೂ ಕೂಡ ಅಂತ ಹೊಂದಾಣಿಕೆ ಬೇಕು ಪ್ರೀತಿ ವಿಶ್ವಾಸ ಬೇಕು ನಾವು ತುಂಡು ತುಂಡಾಗಿ ಹೋಗಬಾರದು ಹೊರಗೆ ಹೆಂಚು ಹೋಗಬಾರದು ಪಟ್ಟಿಗೆ ಇರಬೇಕು ಅನ್ನೋ ಮನಸ್ಥಿತಿ ತುಂಬಾ ಅದರ ಅಗತ್ಯ ಇದೆ ಬೇಕಾಗಿದೆ ಒಂದು ತಲೆಮಾರು ಹಿಂದೆ ಈ ವಿಭಾಗ ಆಗೋದಂತ ದೊಡ್ಡ ತುಂಬಾ ಪಾಲ್ ಆಗ್ತಾ ಇದೆ ತುಂಬ ಇತ್ತು ಈಗ ಪಾಲ್ ಆಗುವ ಪ್ರಶ್ನೆ ಇಲ್ಲ ಇರೋದೇ ಒಂದು ಪಾಲಿಂದ ಇರೋದೇ ಹೆಚ್ಚುವರಿ ಎರಡು ಮಕ್ಕಳು ಕೊಟ್ಟು ಹೊರಗೆ ಹೋಗ್ತಾರೆ ಹಾಗಾಗಿ ಪಾಲ್ ಎಲ್ಲಿಂದ ಆಗುತ್ತೆ ಪಾಲ್ ಕೊಡ್ಲಿಕ್ಕೂ ಯಾರು ಇಲ್ಲ ಬದುಕೊಳ್ಲಿಕ್ಕೂ ಯಾರು ಇಲ್ಲ ಯಾವ ಕಡೆ ಹೋಗ್ತದೆ ಅನ್ನೋ ದೊಡ್ಡ ಪ್ರಶ್ನೆ ಇದ್ದೇ ಇದೆ ಈ ತುಂಬ ಜೀವನದ ಬಗ್ಗೆ ಬೇಕು ಅಂತ ನಮಗೆ ತುಂಬಾ ದೃಢವಾಗಿ ಅನಿಸೋದ್ ಮತ್ತೆ ಈ ಇಂಥದ್ದೊಂದು ಗೋಶಾಲೆ ನಡೆಸ್ಬೇಕಾದ್ರೆ ಮನೆಯಿಂದ ನಡೆಸ್ಬೇಕಾದ್ರೆ ತುಂಬಾ ಗಟ್ಟಿ ಮನಸ್ಸು ದೊಡ್ಡ ಮನಸ್ಸು ಬೇಕಾಗ್ತದೆ ಅರವತ್ಮೂರು ಗೋವುಗಳನ್ನ ಒಂದು ಮನೆಯಲ್ಲಿ ಇಟ್ಕೊಳ್ಬೇಕು ಅಂದ್ರೆ ಶಾಲುವಾದ ಮನಸ್ಸು ಬೇಕಾಗ್ತದೆ ತ್ಯಾಗಶೀಲವಾದಂತಹ ಮನಸ್ಸು ನಿಸ್ಪೃಹವಾದ ಮನಸ್ಸು ಬೇಕಾಗ್ತದೆ ಇಲ್ಲಾಂದರೆ ಲೆಕ್ಕಾಚಾರವೇ ಬರ್ತದೆ ಅಂತ ಒಂದು ತಿಂಗಳಿಗೆ ಎಷ್ಟು ಹೋಯಿತು ಅದಕ್ಕೆ ಅಂತ ಲೆಕ್ಕಾಚಾರವೇ ಮುಂದೆ ಬರ್ತದೆ ಅಂತ ಏನು ಪ್ರೀತಿ ಕೊಡ್ತು ಅಂತ ಬರ್ತಾ ಹೋಗ್ತದೆ ನಮಗೆ ನಮಗೆ ಹಿಂಡಿಗೆ ಎಷ್ಟು ಖರ್ಚಾಯಿತು ಮತ್ತು ಹುಲ್ಲಿಗೆ ಎಷ್ಟು ಖರ್ಚಾಯಿತು ಆ ಲೆಕ್ಕಾಚಾರ ಮಾತ್ರವೇ ಇಲ್ಲಿ ಕಾಣುವಂತೆ ಆಗ್ಬಿಡ್ತದೆ ಹಾಗಾಗಿ ಗೋವುಗಳು ಮನೆಗಳಿಂದ ದೂರ ಆದ್ವು ಊರಿಂದಲೇ ದೂರ ಆದ್ವು ಅಂತ ಪವಿತ್ರವಾದ ಗೋವಿನ ಕೆಚ್ಚಳಿಂದ ಬರ್ತಾ ಇದ್ದ ಹಾಲು ಈಗ ಪ್ಲಾಸ್ಟಿಕ್ ತೋಟೆಯಿಂದ ಬರ್ತಾ ಇದೆ ನಮ್ಮ ಮನೆ ಮನೆಗಳಲ್ಲಿ ಅಷ್ಟು ವ್ಯತ್ಯಾಸ ಅಂತ ಅಲ್ಲಿಗೂ ಇಲ್ಲಿಗೂ ಮತ್ತೆ ಅಂಥ ಕಾಲ ಬರಬೇಕು ಇವರ ಮನಸ್ಸು ನಮ್ಮ ಕಷ್ಟಪಟ್ಟರು ಮಕ್ಕಳ ಮನಸ್ಸು ಸಮಾಜಕ್ಕೆಲ್ಲ ಬರಬೇಕು ಅಂತ ಎಲ್ಲ ಗೋವುಗಳನ್ನು ಸಾಕಬೇಕು ಸಾಕು ಅಂತ ಹೇಳಬೇಕು ಅದರ ಒಂದು ಆ ನೆಮ್ಮದಿ ಇದೆಯಲ್ಲ ಅದನ್ನು ಅನುಭವಿಸ್ಬೇಕು ಅದನ್ನು ಬಲ್ಲ ಮನೆ ಬಲ್ಲ ಬೆಲ್ಲದ ಸಬೀನು ಅಂತ ಹೇಳಿದ ಹಾಗೆ ಒಂದು ಗೋವನ್ನು ನಾವು ಸಾಕಿದಾಗ ಎಂಥ ಸಂತೋಷ ಕೊಡ್ತದೆ ನಮಗದು ಎಂಥ ನೆಮ್ಮದಿಯನ್ನು ಕೊಡ್ತದೆ ಅದು ಅದರ ಪ್ರೀತಿ ಎಷ್ಟು ದೊಡ್ಡದು ಅನ್ನೋದನ್ನ ಅನುಭವಿಸ ನೋಡ್ಬೇಕು ಅಂತ ಈ ಮನೆ ಸ್ವಸಯಂತ್ರ ಕೂಡ ಅಭಿನಂದಿಸ್ತಾರೆ ಎಷ್ಟೊಸತಿ ಏನಾಗ್ತದೆ ಅಂದ್ರೆ ಸೊಸೆಯಂದ್ರೆ ಹೋಗ್ಬೇಕಲ್ಲ ಇಂಥದ್ದೇ ಮಾಡ್ಬೇಕು ಅಂದ್ರೆ ಅಂತ ಆದ್ರೆ ಸೊಸೆಯಂದ್ರೆ ತುಂಬಾ ಪ್ರೀತಿಯಿಂದ ನೋಡೋದು ಕಾಣ್ತದೆ ಮುಂದೆ ನಿನ್ನೆಯಿಂದ ನೋಡ್ತಾ ಅಂತ ಈ ಈ ದಾರಿಯನ್ನು ನೀವೆಲ್ಲರೂ ಕೂಡ ಅನುಸರಿಸಿ ಇಲ್ಲಿ ಬಂದು ಸುಮ್ಮನೆ ಊಟ ಮಾಡಿ ಹೋಗೋದಲ್ಲ ಅಂತ ಒಂದು ಪ್ರೇರಣೆ ತಗೊಂಡು ಹೋಗುವಂತ ಮನೆಗೆ ಹೋಗ್ಬೇಕಾದ್ರೆ ನಾನು ಒಂದು ಕರುವಂತ ಇಷ್ಟಾದ್ರೂ ಕೊನೆ ಪಕ್ಷ ಅಂತ ಒಂದು ಕರುವನ್ನು ಸಾಕ್ತಾರೆ ನಾನು ಕೂಡ ಅಂತ ಒಂದು ಚಿಕ್ಕ ಕರುವಂತ ಇವತ್ತಿನ ಕಾಲದಲ್ಲಿ ನಿಮ್ಗೆ ಹೇಳ್ಬೇಕು ಅಂದ್ರೆ ಒಂದು ನಾಯಿ ಸಾಕಿದಷ್ಟು ಖರ್ಚು ಬರ್ಲಿಕ್ಕೆ ಇಲ್ಲ ಅಂತ ಇವತ್ತಿನ ಕಾಲದ ನಾಯಿಗಳನ್ನು ಸಾಕಿದ್ರೆ ತುಂಬಾ ಜಾಸ್ತಿ ಖರ್ಚು ಬರ್ತದೆ ಹಸುಗಳಿಗೆ ಅಂತ ಆದ್ರೆ ಜಾಸ್ತಿ ಪುಣ್ಯ ಬರ್ತಾರೆ ತುಂಬಾ ಜಾಸ್ತಿ ಪುಣ್ಯ ಬರ್ತದೆ ಅದು ಒಳ್ಳೆ ಪ್ರಾಣಿ ನಾಯಿ ಬಗ್ಗೆ ನಗರಾತ್ಮಕವಾದ ಅಭಿಪ್ರಾಯ ಏನಿಲ್ಲ ಅದು ಗೋವು ಅದು ಬರಿ ಪ್ರಾಣಿ ಅಲ್ಲ ಅಂತ ದೇವರು ತುಂಬಾ ದೈವಿ ಗುಣಗಳು ಇರ್ತವೆ ದೈವಿ ಶಕ್ತಿ ತುಂಬಿರ್ತದೆ ಗೋವಿನಲ್ಲಿ ಹಾಗಾಗಿ ಗೋವನ್ನ ನೀವು ಸಾಕೋದಲ್ಲ ನೀವು ಗೋವನ್ನು ಆರಾಧನೆ ಮಾಡ್ತೀರಿ ಸರ್ವ ದೇವತೆಗಳನ್ನು ಕೂಡ ಆರಾಧನೆ ಮಾಡ್ತೀರಿ ಹಾಗಾಗಿ ಈ ಆದರ್ಶವನ್ನ ನಾವು ಸ್ವೀಕಾರ ಮಾಡಿ ಮನೆಗೆ ಹೋಗೋಣ ನಾವು ಮಾಡಬೇಕು ಏನಾದ್ರು ಮತ್ತೆ ನಿಮಗೆ ಸಾಧ್ಯವೇ ಆಗದ ವಾತಾವರಣ ಇದ್ರೆ ನೀವು ಅಪಾರ್ಟ್ಮೆಂಟ್ ಅಲ್ಲಿ ಇದ್ದೀರಿ ಉದಾಹರಣೆಗೆ ಅನ್ನೋ ತರ ವಾತಾವರಣ ಇದ್ರೆ ಗೋಶಾಲೆಗೆ ನೆರವು ಮಾಡಿ ಇಲ್ಲಿಗೆ ಸಹಾಯ ಮಾಡಿ ಇದೇ ಗೋಶಾಲೆಗೆ ನೀವು ಸಹಾಯ ಮಾಡಿ ಒಂದು ಗೋವು ನನ್ನ ಲೆಕ್ಕದಲ್ಲಿ ನಾವ್ಯಾವ್ರು ನೆರ್ಪಡ್ಕೊಳ್ತಾರಂತ ಹೇಳಿದ ಈಗ ಎಲ್ಲ ನಂದು ನಂದು ತುಂಬಾ ಇದೆಯಲ್ಲ ನನ್ನ ಹೆಂಡತಿ ನನ್ನ ಮಕ್ಕಳು ನನ್ನ ಮನೆ ಇಲ್ಲ ನನ್ನ ನನ್ನ ಫೋನು ನನ್ನ ಕಾರು ಎಲ್ಲ ನನ್ನ ನನ್ನಂತ ಮಾತು ಮಾತಿಗೆ ನನ್ನ ನನ್ನ ಒಂದು ನನ್ನ ಗೋವು ಅಂತ ಯಾಕೆ ಇರಬಾರ್ದು ಅಂತ ಅದು ಎಲ್ಲಾರು ಇರಲಿ ನನ್ನ ಒಂದು ಭಾವನೆಯಲ್ಲಿ ಇರಲಿ ಒಂದು ದತ್ತು ತೆಗೆದುಕೊಳ್ಳುವಂಥದ್ದು ಅಂತ ಸಮತೆಯನ್ನು ಇಟ್ಕೊಳ್ಳುವಂಥದ್ದು ನಾವು ಯಾವಾಗಲೂ ಬಂದು ನೋಡ್ಕೊಂಡು ಹೋಗುವಂಥದ್ದು ಅಂತ ಮಾಡ್ಬೋದಲ್ಲ ಅದನ್ನು ಅಂತ ಹಾಗಾಗಿ ಎರಡು ದಾರಿಯಲ್ಲಿ ಒಂದು ದಾರಿ ಆದರೂ ನಮಗೆ ಇರಬೇಕು ಇರಲೇಬೇಕು ಎಂಬುದು ನಮ್ಮ ತೀವ್ರವಾದ ಆಗ್ರಹ ತುಂಬ ಪ್ರೀತಿಯಿಂದ ಈ ಮನೆ ನಮ್ಮನ್ನು ಬರಮಾಡಿಕೊಂಡಿದೆ ಏಳೆಂಟು ವರ್ಷಗಳ ಅಪೇಕ್ಷೆಯ ಫಲವಾಗಿ ಈ ಮನೆ ಈ ಕಾರ್ಯಕ್ರಮವನ್ನು ಇವತ್ತು ಇಲ್ಲಿ ನೆರವೇರಿಸ್ತಾ ಇದೆ ಯಾವಾಗಲೂ ನಮ್ಮಲ್ಲಿಗೆ ಬರುವವರವರು ಇವತ್ತು ನಾವು ಅವರಲ್ಲಿಗೆ ಬಂದಿದ್ದೇವೆ ನಮ್ಮಲ್ಲಿಗೆ ಪದೇ ಪದೇ ಬರುವಂಥವರು ಹಾಗಾಗಿ ಈಗ ನೂರಾರು ಬಾರಿ ಬಂದಿದ್ರೆ ಫಲ ಇದು ಈ ರೀತಿ ಇವತ್ತು ಏರ್ಪಟ್ಟಿದೆ ಅಂತ ಅವಸ್ಥಾ ಇಲ್ಲಿ ಬಂದ ಮೇಲೆ ಇವರೇನು ಬಂದ್ರೆ ಇವ್ರದ್ದು ನಿವೇದನೆ ಇಲ್ಲ ಮಾತುಕತೆಗಳಿಲ್ಲ ಬರೀ ಮಂತ್ರಕ್ಷ ತಗೊಂಡು ಹೋಗುವಂಥದ್ದು ಮತ್ತೆ ಇದ್ರೆ ಅರ್ಧ ವಾಕ್ಯ ಒಂದು ವಾಕ್ಯ ಮಾತ್ರ ಅದಕ್ಕಿಂತ ಹೆಚ್ಚು ಏನೂ ಇಲ್ಲ ಅವ್ರು ಏನು ಅಂತ ಇಲ್ಲಿ ಬಂದಾಗಲೇ ಗೊತ್ತಾಗುವಂತದ್ದು ಅಂತ ಅವ್ರು ಯಾರು ಅವರ ಮನಸ್ಸು ಎಂಥದ್ದು ಅನ್ನೋದು ಮನೆಗೆ ಬಂದಾಗಲೇ ಹೆಚ್ಚು ಅರ್ಥ ಆಗುವಂಥದ್ದು ಆಗುವಂತೆ ಆಯ್ತು ಇಲ್ಲಿ ಬಂದು ನೋಡಿದಾಗ ತುಂಬಾ ಅಭಿಮಾನ ಆಯಿತು ತುಂಬಾ ಹೆಮ್ಮೆ ಆಯಿತು ನಾವು ಭಾವಿಸ್ತೇವೆ ಮುಂದೆ ಇದು ಮುಂದುವರಿಲಿ ಮುಂದಿನ ಪೀಳಿಗೆ ಒಳ್ಳೊಳ್ಳೆ ಮಕ್ಕಳಿದ್ದಾರೆ ಈ ಮನೆಯಲ್ಲಿ ಆ ಮಕ್ಕಳಿಗೂ ಒಳ್ಳೆ ಪ್ರೇರಣೆ ಬರಲಿ ಅವರು ಈ ಕಾರ್ಯವನ್ನು ಮುಂದುವರಿಸಲಿ ಮುಂದುವರೆದ ಕಾರ್ಯವನ್ನು ಮಾಡ್ತೀವಿ ಇದಕ್ಕಿಂತ ಹೆಚ್ಚಿನ ಕಾರ್ಯವನ್ನು ಆ ಮುಂದಿನ ಪೀಳಿಗೆಯವರು ಈ ಮನೆಯಲ್ಲಿ ನೆರವೇರಿಸ್ತಿ ಎಂಬುದಾಗಿ ಹೇಳ್ತಾ ಎಲ್ಲರೂ ನೀವೆಲ್ಲ ಒಟ್ಟಿಗೆ ಇರಿ ಒಂದು ಮನೆ ಒಂದು ದೊಡ್ಡ ಹೆಜ್ಜೆಯನ್ನು ದೃಢವಾದ ಹೆಜ್ಜೆಯನ್ನು ತಗೊಂಡಾಗ ಇಡೀ ಸಮಾಜ ಅದಕ್ಕೆ ಸ್ಪಂದಿಸಬೇಕು ಇವೆಲ್ಲ ಒಟ್ಟಿಗಿರಿ ಒಂದು ಮನೆ ದೊಡ್ಡ ನಿಮಗೆ ಎಲ್ರಿಗೂ ಬರಲಿ ಆಗಾಗ ಬಂದು ಹೋಗಿ ಗೋವುಗಳ ಜೊತೆ ಸಮಯ ಕಳೆಯಿರಿ ಒಂದು ಅರ್ಧ ಗಂಟೆ ಒಂದು ಗಂಟೆ ಗೋವುಗಳ ಜೊತೆ ಇದ್ದು ಹೋದ್ರೆ ಎಷ್ಟೋ ಪಾಪ ಕಡದೋಗ್ತದೆ ಅದರಲ್ಲಿ ಮನಸ್ಸು ನಿರ್ಮಲ ಆಗ್ತದೆ ತುಂಬಾ ಹಾಗಾಗಿ ಅಂತ ಅಭ್ಯಾಸವನ್ನು ಇಟ್ಕೊಳ್ಳಿ ಎಂಬುದಾಗಿ ಸುದ್ದಿಯನ್ನು ನಾವು ಹೇಳ್ತೇವೆ ಒಳ್ಳೆ ರೀತಿಯಲ್ಲಾಗಿದೆ ರಾಮದೇವರ ಪೂಜೆ ನೆರವೇರಿದೆ ದೊಡ್ಡ ದೊಡ್ಡ ತಾವರೆಗಳು ಒಂದು ಒಂದು ನಾಲ್ಕು ಹೂವು ಇದ್ರ ಇಡೀ ಮಂಟಪಕ್ಕೆ ಸಾಕುವ ದೊಡ್ಡ ದೊಡ್ಡ ತಾವರೆ ಹೂವು ಅವ್ರ ಮನಸ್ಸಿನಾಗೆ ಮನಸ್ಸನ್ನು ಕಮರ ಒರಿಸ್ತಾ ಇರ್ತಾರೆ ದೊಡ್ಡ ದೊಡ್ಡ ತಾವರೆಗಳು ಇವತ್ತು ನಾವಿಲ್ಲಿ ಪೂಜೆಯಲ್ಲಿ ವಿನಿಯೋಗಿಸಿದ್ವಿ ಅದೆಲ್ಲವೂ ನೆರವೇರಿದೆ ಈ ಮನೆಗೆ ತುಂಬ ಹೃದಯದ ಆಶೀರ್ವಾದಗಳನ್ನ ಇಡ್ತೇವೆ ಇಂಥ ಒಳ್ಳೆ ಮನಸ್ಸು ಇನ್ನೂ ಬಹುತರವಾಗಿ ಬೆಳೆಯಲಿ ಮತ್ತೆ ಅದಕ್ಕೆ ಅದನ್ನ ನೆರವೇರಿಸೋದಕ್ಕೆ ನಡೆಸೋದಕ್ಕೆ ಶಕ್ತಿಯನ್ನು ಕೂಡ ಭಗವಂತ ಕೊಡಲಿ ಅದಾಗಿ ಈ ಮನೆಗೆ ಪೂರ್ಣ ಹೃದಯದಿಂದ ಆಶೀರ್ವಾದ ಮಾಡ್ತೇವೆ ಹಾಗೆ ನಿಮಗೂ ಎಲ್ಲರಿಗೂ ಕೂಡ ಆಶೀರ್ವಾದಗಳು ನೀವೆಲ್ಲ ನಿಮ್ಮ ನಿಮ್ಮ ಮನಸ್ಸುಗಳಲ್ಲಿ ಏನೇನೋ ಇಟ್ಕೊಂಡು ಬಂದಿರ್ತೀರಿ ಎಲ್ಲಿ ಬಂದು ಕೂತಾಗ ನೀವು ಸುಮ್ಮನೆ ಕೂತಿರ್ತೀರಾ ಅಂತ ಯಾಕೆಂದ್ರೆ ನೀವು ಸುಮ್ಮನೆ ಬಂದಿಲ್ಲ ಅಂತ ಏನೋ ನಿಮ್ಮ ಒಳಗಡೆ ಇದೆ ಬರ್ಬೇಕಾದ್ರೆ ಅಂತ ಏನು ಆಡ್ತಾ ಇದೆ ಕೂಡ ಅಂತ ಅದಕ್ಕೆಲ್ಲ ಶುಭ ಆಗಲಿ ಅಂತ ನೀವು ಒಬ್ಬೊಬ್ಬರ ಮನಸ್ಸಿಗೂ ಕೂಡ ನಿಮ್ಗೆ ಏನಲ್ಲ ಇದೆಯೋ ಅಂತಹದ್ದು ಎಲ್ಲದನ್ನ ಅದು ನಿಮಗೆ ಒಳ್ಳೇದಾಗೋದಾದ್ರೆ ಇಲ್ಲಿ ಬರೀ ನಾವೇನು ಬಯಸ್ತೇವೋ ನಮಗೆ ಒಳ್ಳೇದಾಗೋದನ್ನ ಬಯಸ್ತೇವೆ ಅಂತ ಏನಿಲ್ಲ ನೋಡಿ ಅಂತ ನಿಮಗೊಂದು ಶುಭವಾಗೋದಾದರೆ ಅದೆಲ್ಲವನ್ನು ಕೂಡ ಭಗವಂತ ನಿಮಗೆ ನೆರವೇರಿಸ್ಕೊಳ್ಳಿ ಎಲ್ಲರಿಗೂ ಒಳಿತಾಗಲಿ ಪಣೆ ಆಗ್ತಾರೆ ಹರೇ ರಾಮ